ನಮಸ್ಕಾರ ಸ್ನೇಹಿತರೆ, ನಾವು ನಿಮ್ಗೆ ತೊಗರಿ ಬೆಳೆಯಲ್ಲಿ ಯಾವ ಥರ ಔಷಧನ ಸಿಂಪರಣೆ ಮಾಡ್ತಾರೆ ಟ್ಯಾಕ್ಟರ್ನಿಂದ, ಅವುಗಳ ಚಕ್ರವನ್ನು ಬದಲಿಸಿ ಅದ್ರ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀವಿ. ಮನುಷ್ಯರು ಪಂಪ್ನಿಂದ ಹೊಡಿತಾರಲ್ಲ ಸ್ನೇಹಿತರೆ, ಅದನ್ನು ಉಪಯೋಗಿಸದೆ ನಾವು ಟ್ಯಾಕ್ಟರಿಂದ ಹೇಗೆ ಸ್ಪ್ರೇ ಮಾಡ್ಬೋದು ಅದರ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀವಿ. ಯಾವುದೇ ಹದಿನೆಂಟರಿಂದ ಮೂವತ್ತು ಎಚ್ ಪಿವರೆಗೆ ಟ್ಯಾಕ್ಟರ್ಗೆ ಇದನ್ನು ಫಿಟ್ಟಿಂಗ್ ಮಾಡಿ ನಾವು ಔಷಧವನ್ನು ಸಿಂಪರಣೆ ಮಾಡ್ಬೋದು. ಒಂದೇ ದಿನದಲ್ಲಿ ಹತ್ತಾರು ಎಕರೆಯನ್ನು ನಾವು ಸಿಂಪರಣೆ, ಅತಿ ಹೆಚ್ಚು ಹೊಲವನ್ನು ನಾವು ಸಿಂಪರಣೆ ಮಾಡ್ತಕ್ಕ ಮಾಡ್ಬೋದು. ಇದು ನೋಡಿ ಸ್ನೇಹಿತರೆ, ಈ ಈ ಥರ ಟ್ಯಾಕ್ಟರ್ಗೆ ಇದನ್ನು ಗನ್ನುಗಳನ್ನು ಮತ್ತು ಡ್ರಮ್ ಫಿಟ್ಟಿಂಗ್ ಮಾಡಬೇಕು. ಫಿಟ್ಟಿಂಗ್ ಮಾಡಿದ ನಂತರ ಸ್ನೇಹಿತರೆ, ಈ ಥರ ಹದಿನಾಲ್ಕು ಗನ್ಗಳು ಇದಕ್ಕೆ ಈ ಟ್ಯಾಕ್ಟರ್ಗೆ ಬರ್ತವೆ. ಈ ಥರ ಇದು ತ್ರೀ ಹಂಡ್ರೆಡ್ ಲೀಟ್ರ್, ಮೂರುನೂರು ಲೀಟ್ರದ್ದು ಒಂದು ಟಾಕಿ ಇದೆ. ಇದನ್ನು ಈ ಥರ ನಾವು ಎಲ್ಲ ಫಿಟ್ಟಿಂಗ್ ಮಾಡ್ಕೋಬೇಕು. ಫಿಟ್ಟಿಂಗ್ ಮಾಡ್ಕೊಂಡ ನಂತರ ಸ್ನೇಹಿತರೆ, ನೋಸಲ್ ಎಲ್ಲ ಫಿಟ್ಟಿಂಗ್ ಆದ ನಂತರ ಈ ಥರ ಸಿಂಪರಣೆಯನ್ನು ಆಫ್ ಆಫ್ ಅದು ಮಾಡುತ್ತೆ ನೋಡಿ. ಇದರಿಂದ ಲೇಬರ್ ಕೆಲಸ ಕೂಡ ಕಡಿಮೆ ಆಗುತ್ತೆ. ತುಸು ಸಮಯದಲ್ಲಿ ಅತಿ ಹೆಚ್ಚಿನ ಸ್ಪ್ರೇಯನ್ನು ನಾವು ಮಾಡ್ಬೋದು. ಒಂದೇ ಟೈಮ್ನಲ್ಲಿ ಐದರಿಂದ ಆರು ಏಳು ಸಾಲುಗಳನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಈ ಥರ ಚಕ್ರಗಳು ಬರ್ತವೆ ಸ್ನೇಹಿತರೆ. ಆ ಚಕ್ರಗಳನ್ನು ಹಾಕಿ ನಾವು ಜಾಯಿಂಟ್ ಮಾಡಿ ಸ್ಪ್ರೇ ಮಾಡ್ಬೋದು.
ಆದ್ರೆ ಗೊತ್ತು.
ಮನುಷ್ಯರಿಗಿಂತ ಅತಿ ಬೇಗ ವೇಗವಾಗಿ ಬೇಗನೆ ಕೆಲಸ ಮಾಡ್ತಿದೆ. ಇದರ ಖರ್ಚು ಕೂಡ ಕಡಿಮೆ ಬರ್ತದೆ ಸ್ನೇಹಿತರೆ. ಮತ್ತು ಸಿಂಪರಣೆ ಟೋಟಲ್ ಎಲ್ಲ ಎಲೆಗಳಿಗೆ, ಕಾಯಿಗಳಿಗೆ, ಹೂವುಗಳಿಗೆ ನಾವು ವ್ಯವಸ್ಥಿತವಾಗಿ ಮಾಡ್ಬೋದು ನೋಡಿ ಸ್ನೇಹಿತರೆ. ಈ ಥರ. ನಮಸ್ಕಾರ.